ಸಂಸದರು ಹೇಳ್ತಾರೆ ಐದು ಲಕ್ಷ ಆಗೋದು ಸ್ಟ್ಯಾಚ್ಯೂ ಮಾಡ್ಕೊಂಡ್ಬಿಡೋದು. ಸ್ಟ್ಯಾಚ್ಯೂ ನೀವು ಮಾಡಿಸ್ಕೊಳ್ಳಿ ಸರ್, ನಿಮ್ಗೆ ಸ್ಟ್ಯಾಚ್ಯೂ ಕಟ್ಟೋನ್ ಇರ್ಬೇಕಲ್ಲ. ನಮಗೆ ಅಭಿಮಾನಿಗಳಿದ್ದಾರೆ, ಸ್ಟ್ಯಾಚ್ಯೂ ಹಾಕಿಸ್ತಾರೆ, ವಿಗ್ರಹಗಳು ನಿಲ್ಲಿಸ್ತಾರೆ.
ಸತ್ತೋದ್ಮೇಲೆ ಕಟ್ಟೋದು ಅಂತ ಹೇಳ್ತಾರೆ.
ಸರ್, ಅವರಿದ್ದಾಗ ನಲ್ವತ್ಮೂರು ಕೋಟಿ ನಗರೋತ್ಥಾನಕ್ಕೆ
ಅದೇಗೊಪ್ಪ ಗ್ರಾಮದಲ್ಲಿ ಅವ್ರದೇ ಸ್ಟ್ಯಾಚು ನಿರ್ಮಾಣ ಮಾಡ್ಕೊಂಡ್ರು.
ಹ್ಮ್
ಸತ್ತೋದಾಗ ಆ ಥರ ಸ್ಟ್ಯಾಚುಗಳು ಕಟ್ಟೋದು ಈಗಲೇ ಹಾಕೋಬಿಟ್ಟವ್ರೆ ಅಂತ.
ಮತ್ತೆ ಅವ್ರು ಯಾಕೆ ಕಟ್ಸ್ಕೊಂಡ್ರಂತೆ, ಅವ್ರು ಬದುಕಿದಾರಂತ ಏನಂತೆ ಅಲ್ವಾ? ಹಂಗೇನಿಲ್ಲ ಪಾಪ, ಅವರು bagepalli ಗೆ ನಿಲ್ತಾರೆ, ಆಲ್ the best ಅಂತೇಳಿ.
ಸರ್, ನಲ್ವತ್ಮೂರು ಕೋಟಿ ನಲ್ವತ್ಮೂರು ಕೋಟಿ ನಗರೋತ್ಥಾನಕ್ಕೆ ತಂದಿದ್ದ ಹಣ ಇದುವರೆಗೂ ಇಲ್ವಂತೆ, ಅವ್ರ ಪೀರಿಯಡಲ್ಲಿ ಬಂದಿರೋದು.
ಸರ್ ಈಗ ಯತ್ನಾಳ್ ಅವರು.
ಅವ್ರ ಪೀರಿಯಡ್ ಅಲ್ಲಿ ತಂದಿದ್ರೆ ಅವ್ರು ಯಾಕೆ ಖರ್ಚು ಮಾಡ್ಲಿಲ್ವಂತೆ ನನ್ನ ಕ್ವಶನ್. ಈಗ ನೀವು ನಗರೋತ್ಥಾನದ ಎಲ್ಲಾ ಡಾಕ್ಯುಮೆಂಟ್ಸು ನೋಡಿ, ಯಾ ನಮ್ಮ ಸರ್ಕಾರದ ನನ್ನ ಮಿನಿಸ್ಟರು ಸೈನ್ ಹಾಕಿರೋ ದುಡ್ಡು ಟೆಂಡರ್ಗೆ ಹೋಗಿದೆ. ನಗರಸಭೆ ಸದಸ್ಯರು ಕೆಲವು ಬಿಜೆಪಿಯವರು ಇಲ್ಲ, ಇವ್ರು ಬರೀ ಮೂರ್ನಾಲ್ಕು ರಸ್ತೆ ಮೇಲೆ ಹಾಕ್ತಿದ್ದಾರೆ, ನಾವು ಒಪ್ಪಲ್ಲ, ವಾರ್ಡ್ಗೆ ಐವತ್ತು ಎಪ್ಪತ್ತು ಲಕ್ಷ ಕೊಡಿ ಅಂತ ಅವರು ತಕರಾರು ಕೊಟ್ಟರು ಡಿ ಸಿಗೆ, ನಿಮಗೂ ಗೊತ್ತಿದೆ. ಆ ಕಾರಣಕ್ಕೆ ಡಿಲೇ ಆಗಿದೆ ಡಿಲೇ ಆಗಿದೆ. ಈಗ ನಾನು ಆದಷ್ಟು ಬೇಗ ಶೀಘ್ರ ಮತ್ತೆ ಫಾರ್ವರ್ಡ್ ಮಾಡಿಸ್ತಿದ್ದೀನಲ್ಲ. ನನ್ನ ಸರ್ಕಾರದಲ್ಲಿ ತಂದಿರೋ ದುಡ್ಡು ಟೈಮ್ ಹಿಡಿಯುತ್ತೆ ಸರ್. ಅವ್ರು ತಂದಿದ್ರೆ ಯಾಕಂತ ಖರ್ಚು ಮಾಡ್ಲಿಲ್ವಂತೆ? ಓ, ನೆಕ್ಸ್ಟ್ ಟೈಮ್ ಗೆದ್ದು ಬಿಡ್ತೀವಿ, ತಿರುಗಿ ಸೇರ್ಸ್ಕೊಂಡು ನಮ್ ಲೇರ ಅನ್ಕೊಂಡ್ರೆ. ದೇವ್ರೊಂದು ಒಳ್ಳೆ ಬುದ್ಧಿ, ಆ ಮೆಡಿಕಲ್ ಕಾಲೇಜ್ ಹೆಂಗೋ ಉದ್ಘಾಟನೆ ಮಾಡ್ಬಿಟ್ರೆ ಎಲ್ಲೋ ಸೆನ್ಸ್ ಹೊಡೆದಂಗಿದೆ ಅಲ್ವಾ? ಬಟ್ ಅವ್ರಿಗೆ ಗೊತ್ತಾಗ್ತಿಲ್ಲ, ಅಭಿವೃದ್ಧಿಗೆ ಸಪೋರ್ಟ್ ಮಾಡಬೇಕು. ನೋಡಿ ಸಂಸದ್ರೆ, ನೀವು ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ, ಆದರೂ ಒಂದು ಹಿತ ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ಅಪ್ರಿಷಿಯೇಟ್ ಮಾಡಿ. ನೀವು ಒಳ್ಳೇದು ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಾನು ಈಗಲೂ ಮತ್ತೊಮ್ಮೆ ಹೇಳ್ತೀನಿ, chickballapur ದಲ್ಲಿ ನಾನೀಗ ಎಂಬತ್ತೆಂಟು ಕೋಟಿ ಪ್ರಸ್ತಾಪನೆ ಸಲ್ಲಿಸಿದ್ದೀನಿ, ಇಲ್ಲಿ chickballapur ದಲ್ಲಿ ಹಾಸ್ಪಿಟ್ಲ್ ಆಗಬೇಕು ಅಂತ. ಅಲ್ಲಿ ಒಂದು ಕಾರ್ಡಿಯೋ ಕೇರ್ ಕೊಠಡಿ ಮಾಡಿಸಿ ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ ನಾನು ಉದ್ಘಾಟನೆ ಮಾಡಿ ಇನಾಗ್ರೇಟ್ ಮಾಡ್ತೀನಿ. ಶಾಂತಮ್ಮ ಯಾರು ಗೊತ್ತಾ? ಸಂಸದ ಸುಧಾಕರ್ ಅವ್ರಿಗೆ ತಾಯಿ, ನನಗೂ ತಾಯಿ, ನಮ್ಮೂರಿನ ಹೆಣ್ಣು ಮಗಳು ಶಾಂತಮ್ಮನವರು. ಅವ್ರ ಹೆಸರಲ್ಲಿ ಕಾರ್ಡಿಯೋ ಕೇರ್ ಅಂತ ಓಪನ್ ಮಾಡ್ತೀನಿ. ಇದು ನಾನು ಇಷ್ಟು ಮಾತ್ರ ಹೇಳಬಲ್ಲೆ ಅಲ್ವಾ? ಶಾಂತಮ್ಮನವರು ಸುಧಾಕರ್ಗೆ ಅಲ್ಲ, ನನಗೂ ತಾಯಿ, ನಮಗೂ ಅನ್ನ ಇಟ್ಟಿರೋ ಹೆಣ್ಮಗಳು. ನಾನು ಹೇಳೋದು ಅಭಿವೃದ್ಧಿನ ಸಪೋರ್ಟ್ ಮಾಡಲಿ ಅಲ್ವಾ? Bagepalli ಯಲ್ಲಿ ತುಂಬ ಓಡಾಡ್ತಿದ್ದಾರೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ.
ಏನು ಸರ್ ನಿಮ್ಮ ಕಾನ್ಫಿಡೆನ್ಸ್? ಎಲ್ಲಿ ನಿಂತರೂ ಗೆಲ್ತೀನಿ ಅಂತೀರಲ್ಲ, ಎಲ್ಲಿ ನಿಂತ್ಕೊಂಡ್ರು ಗೆಲ್ತೀನಿ ಅಂತೀರಲ್ಲ ಸರ್, ಏನು ಕಾನ್ಫಿಡೆನ್ಸ್?
ಆ ಧೈರ್ಯ ಇದೆ ಅಲ್ವಾ? ಯಾರೋ ಹಿಂದೆ ಇದ್ದಾರೆ ಅಂತ ಮುಂದೆ ಬಂದವನಲ್ಲ, ಯಾರು ಇಲ್ಲದೆ ಇದ್ರು ಮುಂದೆ ಬರ್ಬೋದು ಅಂತ ಕರ್ನಾಟಕ ಪ್ರೂವ್ ಮಾಡ್ದವನು. ನನಗೇನು ಮತ್ತೆ ನಾನು ಮತ್ತೆ ಮತ್ತೆ ಪದೇ ಪದೇ ಹೇಳ್ತೀನಲ್ಲ, ನಾನು ಸೀರಿಯಸ್ ಆಗಿ ತಗೊಂಡಿರೋದು ಯಾವುದು ನಾನು ಸೋತಿಲ್ಲ. ನಾನು ಚಾಕ್ ಪೀಸ್ ಹಿಡಿದ್ರು ನನ್ನ ಸ್ಟೂಡೆಂಟ್ಸ್ ಗೆಲ್ತಾರೆ, ನನ್ನ ಅಖಾಡಕ್ಕೆ ಇಳಿದ್ರು ಗೆಲ್ತಾರೆ
Sir, Shanthamma cardiac care medical ಕಾಲೇಜಲ್ಲಿ ಮಾಡ್ತೀರಾ ಅಥವಾ ಅಲ್ಲಿ
ಸರ್. ಇಲ್ಲಿ ಅಂದ್ರೆ ಈ ಕಡೆ ಹಾಸ್ಪಿಟಲ್ ಇದೆ ಅಲ್ಲ ಸರ್, ಮೆಡಿಕಲ್ ಕಾಲೇಜಲ್ಲಿ, ಅಲ್ಲಿ ಶಾಂತಮ್ಮನವರು ಸಂಸದರ ತಾಯಿಯವರು, ಅವ್ರ ಹೆಸರಲ್ಲಿ ನಾನು ಮಾತು ಕೊಟ್ಟಿದ್ದೆ.
ಹಾಸ್ಪಿಟಲ್ ಬ್ಲಾಕ್?
ಯಾಕೆಂದ್ರೆ ನಿಮ್ಗೆ ಗೊತ್ತಿರಲಿ, ಶಾಂತಮ್ಮನವರು ಅರೂರು ಪಾಸ್ ಆಗುವಾಗ ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ಅರೂರು ಪಾಸ್ ಆಗುವಾಗ ಅಲ್ಲಿ ಅವ್ರ ಕೊನೆ ಉಸಿರು ಎಳೆದಿದ್ದು ಹತ್ತತ್ರ ಮೆಡಿಕಲ್ ಕಾಲೇಜ್ ಹತ್ರ. ಆ ಕಾರಣಕ್ಕೆ ಆ ತಾಯಿಯವ್ರ ಹೆಸರನ್ನ ಅಲ್ಲಿ ಇಡಬೇಕು ಅಂತ ನನ್ನ ಆಸೆ, ನಾನು ಇಡ್ತೀನಿ. ದಯವಿಟ್ಟು ನಾನು ಆ ವಿಚಾರಕ್ಕೆ ಸಂಸದರನ್ನು ಕೇಳಿ, ಅವ್ರು ಸಿಕ್ಕಿದಾಗ ನಾನು ಪ್ರಾಮಾಣಿಕವಾಗಿ ಉದ್ಘಾಟನೆ ಮಾಡ್ತೀನಿ. ಅದಕ್ಕೆ ಅವ್ರನ್ನೂ ಇನ್ವೈಟ್ ಮಾಡ್ತೀನಿ. ನನ್ನ ಪ್ರತಿಷ್ಠೆಗಳನ್ನ ಪಕ್ಕಕ್ಕಿಟ್ಟು ಕರಿತೀನಿ, ಅವರು ಬರಲಿ. ನಿಮ್ಗೆ ಇವತ್ತು ಗೊತ್ತಿರಲಿ, ಕಂದವಾರದ ಕೆರೆನ ನಾನು ಮುಂದಿನ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ. ಕೆಲವರು ನಗರಸಭಾ ಸದಸ್ಯರು ಕಂದವಾರಕ್ಕೆ ಅಷ್ಟು ಹಾಕಬಾರ್ದು, ನಮ್ಮ ವಾರ್ಡ್ಗಳಿಗೆ ಕೊಡಿ ಅಂತ ಎರಡು ಮೂರು ಸಲ ತಕರಾರು ಅರ್ಜಿ ಕೊಟ್ಟಿರೋದಕ್ಕೆ ಡಿಲೇ ಆಗ್ತಿರೋದು, ಇದು ಗೊತ್ತಿರಬೇಕು. ನಮ್ಮ
ಏಸಾಕೋಟೆ ಆರ್ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ I ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.